ಹಲೋ ಫ್ರೆಂಡ್ಸ್, ಇದು ನಂದು ಸಿಲ್ಕ್ ಸೀರೆ. ಇದು ಕ್ರೇಪ್ ಸಿಲ್ಕು. ಇದೇನು K S I C Mysuru silk ಅಲ್ಲ, ಬಟ್ ನಾರ್ಮಲ್ ಕ್ರೇಪ್ ಸಿಲ್ಕು. ಇದಕ್ಕೆ ಆರು ಕಾಲು ಸಾವಿರ ಆಯಿತು. ತಗೊಂಡು ನಾನು ಡಿಸೆಂಬರಲ್ಲಿ ತೊಗೊಂಡಿದ್ದು. ಒಂದು ಜಿಗ್ಜ್ಯಾಗ್ ಮಾಡಿ ಫಾಲ್ ಹಾಕ್ಕೊಳ್ಳೋಣ ಅಂತ ಕಟ್ ಮಾಡ್ತಾಯಿದ್ದೀನಿ ಸೆರಗು. ಇದು ನೋಡಿ, ತುಂಬ ಈ ಹಂಚಿದೆಯಲ್ವ, ಅದಕ್ಕೆ ಪಕ್ಕದಲ್ಲೇ ನಾನು ಕಟ್ ಮಾಡಿಲ್ಲ. ಯಾಕೆ ಅಂತಂದರೆ ಚೆನ್ನಾಗಿ ಕಾಣೋದಿಲ್ಲ ಆವಾಗ ಗೋಲ್ಡಲ್ಲೇ ಎಂಡಾದರೆ. ಅದಕ್ಕೆ ಈ ಕಲರ್ ಇರಬೇಕು ಅಂತ ಈ ಕಲರಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಮೊದಲು ನಾನು ಬ್ರೈಟ್ ಗ್ರೀನ್ ತೊಗೊಂಡಿದ್ದೆ, ಆದರೆ ಅದು Damage ಆಗಿತ್ತು. ಅದಕ್ಕೆ ಆಮೇಲೆ ವಾಪಸ್ ಕೊಟ್ಬಿಟ್ಟು ಈ ಕಲರ್ ತೊಗೊಂಡೆ. ನನ್ನ ಹತ್ರ ಈ ಥರದ ಕಲರ್ ಇದೆ ಆಲ್ರೆಡಿ, ಆದರೂ ಏನು ಮಾಡೋಕ್ಕಾಗಲ್ಲ, ತೊಗೊಳ್ಳೋದು ಒಂದೇ ಸರಿ ಅಲ್ವಾ, ತುಂಬ ಕಾಸ್ಟ್ಲಿ ಸೀರೆ ಅಂದ್ಬಿಟ್ಟು ಈ ಕಲರೇ ಚೆನ್ನಾಗಿ ಬ್ರೈಟಾಗಿರುತ್ತೆ ಅಂತ ತೊಗೊಂಡೆ. ಇನ್ನು ಮಿಕ್ಕಿರೋ ಕಲರ್ ನಂಗೆ ಅಷ್ಟು ಇಷ್ಟ ಆಗಿಲ್ಲ ಅಲ್ಲಿರೋದು. ಬಟ್ ನನಗೆ ಆ ಬ್ರೈಟ್ ಗ್ರೀನೇ ಇಷ್ಟ ಆಗಿತ್ತು. ಏನು ಮಾಡೋಕ್ಕಾಗತ್ತೆ, ಅದು ಆ ಥರ Damage ಆಗಿತ್ತು. ಆವಾಗ ನನಗೆ ಆಪ್ಷನ್ ಇರಲ್ಲ, ಅಲ್ಲಿರೋದ್ರಲ್ಲೇ ತಗೋಬೇಕಾಗತ್ತೆ ಇನ್ನೊಂದು.